ನಮಸ್ಕಾರ ಪ್ರೇಕ್ಷಕರೇ ಮತ್ತು ಪಾಲಕರಿಗೆ, ನಮ್ಮ ಚಾನಲ್ಗೆ ಸ್ವಾಗತ. ನವೋದಯ ವಿದ್ಯಾಲಯ ಸಮಿತಿ ವತಿಯಿಂದ ಈ 2025ನೇ ಸಾಲಿನ ಒಂದು ಅಪ್ಲಿಕೇಶನ್ಗಳನ್ನು, ಆನ್ಲೈನ್ ಅಪ್ಲಿಕೇಶನ್ಗಳನ್ನು ಕರೆಯಲಾಗಿತ್ತು. ಸೊ ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಒಂದು ಎಕ್ಸ್ಟೆಂಡೆಡ್ ಮಾಡಲಾಗಿತ್ತು ದಿನಾಂಕವನ್ನು. ಮತ್ತೆ ಏನು ಮಾಡಿದ್ದಾರೆ ಅಂತಂದರೆ, 7.10.2024ರವರೆಗೆ ಮತ್ತೆ ಏನು ಮಾಡಿದಾರಪ್ಪ ಅಂತಂದರೆ, ಈ ಒಂದು ಡೇಟನ್ನು ಎಕ್ಸ್ಟೆಂಡೆಡ್ ಮಾಡಿದ್ದಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂವರೆಗೆ ಅಪ್ಲಿಕೇಶನ್ಗಳನ್ನು ಹಾಕಿಲ್ಲ, ಅಂಥ ಅಭ್ಯರ್ಥಿಗಳು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಈ ಒಂದು ಅಪ್ಲಿಕೇಶನನ್ನು ಕಂಪ್ಲೀಟ್ ಮಾಡಬಹುದಾಗಿದೆ. ಸೊ ಈ ಒಂದು ಅಪ್ಲಿಕೇಶನ್ಸ್ ನಿಮಗಳಿಗೆ ಆಫೀಷಿಯಲ್ ವೆಬ್ಸೈಟಲ್ಲೂ ಕೂಡ ಸಿಗುತ್ತೆ. ಈಗಾಗಲೇ ಇದರ ಬಗ್ಗೆ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂ ಉಳ್ಕೊಂಡಿದ್ದೀರಿ, ಅಂಥ ಅಭ್ಯರ್ಥಿಗಳು https://navodaya.gov.inಗೆ ಹೋಗಿ ನೀವೊಂದು ಅಪ್ಲಿಕೇಶನ್ಸ್ಗಳನ್ನು ಹಾಕಿ ಸಬ್ಮಿಟ್ ಮಾಡ್ಬೋದು. ಅದರ ಜೊತೆಗೆ ಸೊ ವಿದ್ಯಾರ್ಥಿಗಳು ಯಾರೆಲ್ಲ ಏನಾದರೂ ಕೆಟಗರಿ, ಜೆಂಡರು, ಆಮೇಲೆ OBC, general ಮೆರಿಟಲ್ಲಿ, rural, urban, disability, medium of the examinations, ಇವೆಲ್ಲವುಗಳು ಏನಾದರೂ ತಿದ್ದುಪಡಿ ಮಾಡ್ಕೋಬೇಕಂದ್ರೆ ನಿಮ್ಮಗಳಿಗೆ 2 ದಿನ ಕಾಲಾವಕಾಶ ಕೊಡಲಾಗಿದೆ. ಯಾರೆಲ್ಲ ಅಭ್ಯರ್ಥಿಗಳಿದ್ದೀರಿ ಅವರುಗಳಿಗೆ ಸೊ 2 ದಿನವನ್ನು ಕಾಲಾವಕಾಶ ಕೊಡಲಾಗಿದೆ. ಮತ್ತು ಅಪ್ಲಿಕೇಶನ್ ಹಾಕಲಿಕ್ಕೆ ಮುಂದಿನ ತಿಂಗಳು 7ನೇ ತಾರೀಕು ತನಕ ಎಕ್ಸ್ಟೆಂಡ್ ಕೂಡ ಮಾಡಲಾಗಿದೆ.